Office ವಿಚಾರದಲ್ಲಿ ಇರುವಂತ ಗೊಂದಲ ಪರಿಹಾರ ಆಯ್ತಾ ಸರ್?
ಆಫೀಸ್ನಲ್ಲಿದ್ದಂಥ ಗೊಂದಲ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡಿ, ಸಿದ್ದರಾಮಯ್ಯ ಸಾಹೇಬರು ನನಗೆ, ನಾನು ಚಿಕ್ಕಮಗಳೂರಿನ ಅಲ್ಲ, ಇದು ಎಲ್ಲಿ ಬಾಳೆಹೊನ್ನೂರಿನಲ್ಲಿ ಇದ್ದಾಗ ದೂರವಾಣಿ ಮಾಡಿದ್ರು. Somanna ಅದೇನಪ್ಪ ನೀನು ಅದು ಕೇಳಿದ, ಇಲ್ಲಪ್ಪ ನೀವು ಮೈಸೂರಿನಲ್ಲಿ ಎಲ್ಲರಿಗೂ ಕೊಟ್ಟಿದ್ದೀರಿ, ಚಿತ್ರದುರ್ಗದಲ್ಲಿ ಕೊಟ್ಟಿದ್ದೀರಿ, ಬೇರೆ ಬೇರೆ ಕಡೆ ಕೊಟ್ಟಿದ್ದೀರಿ, ಬಾಕಿ ಕಡೆ ಸುಮಾರು ಕಡೆ ಕೊಟ್ಟಿದ್ದೀರಿ, ಇದು ಅಂತೂ ಒಂದು ನೆಗ್ಲೆಕ್ಟೆಡ್ ಆಗಿತ್ತು. ನೀವು ಮಾಧ್ಯಮದವ್ರಿಗೂ ಗೊತ್ತಿದೆ ಇದು ಯಾವ ರೀತಿ ಇತ್ತು ಅಂತ. ಇದನ್ನು ನಾನು ಕೈಗೆತ್ಕೊಂಡಿದ್ದು ಅಲ್ಲಿರೋ ಪಾಪಕ್ಕೆ ಕೊಳೆ ಏನಿದೆ ತಪ್ಪಲಿ ಅನ್ನೋ ದೃಷ್ಟಿಯಿಂದ ನೀವು ಮಾಡಿದ್ದೀರಿ, ಅದಕ್ಕೆ 50 ಲಕ್ಷ ಬಿಡುಗಡೆ ಮಾಡಿದ್ದೀರಿ. ಅದನ್ನು ವಾಪಸ್ ತಗೊಳ್ಳೋದಾದ್ರೆ ನನಗೆ ದಯವಿಟ್ಟು ಒಂದು ನೋಟಿಸ್ ಕೊಡಿ. ನಾನು ಈಗಾಗಲೇ ನಮ್ಮ ಪಕ್ಷದ ಮುಖಂಡರು, ಎರಡೂ ಪಕ್ಷದವರು, ಅಧಿಕಾರಿಗಳು ಪೂಜೆ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಅಂದಮೇಲೆ ಅವ್ರೊಂದು ಮಾತು ಹೇಳಿದ್ರು. ನನಗೆ ಖುಷಿಯಾಗಿದ್ದು ಇಷ್ಟೇನೆ, ನೋಡಪ್ಪ ಬೇರೆಯವ್ರ ಹಂಗಲ್ಲ, ನೀನೊಬ್ಬ ಕೆಲಸಗಾರ, ಗೊತ್ತಿದ್ದೋ ಗೊತ್ತಿಲ್ಲದೋ ಕೊಟ್ಬಿಟ್ಟಿದ್ದೀನಿ, ಆದರೆ ಒಂದು ಸತ್ಯ, ನೀನು ಒಳ್ಳೆ ಕೆಲಸ ಮಾಡ್ತೀಯ ಅನ್ನೋದು ನನ್ನ ಮನವರಿಕೆ ಇದೆ. ಪರಮೇಶ್ವರ್ ಅವ್ರು ನೋಡು ಅಂದರು. ನಿನ್ನೆ ನಾನು ಡಾಕ್ಟರ್ ಪರಮೇಶ್ವರ್ ಅವ್ರ ಮನೆಗೆ ಹೋಗಿ ಅವ್ರಿಗೂ ವಿನಂತಿ ಮಾಡಿದ್ದೀನಿ. ನನಗೆ ನನ್ನ ಕ್ಷೇತ್ರದ ಜನರ ಮನೆ ಹಿತ ಮುಖ್ಯನೇ ವಿನ ನನ್ನ ವೈಯಕ್ತಿಕ ಯಾವುದೇ ಮುಖ್ಯ ಇಲ್ಲ. ಅದಕ್ಕೋಸ್ಕರವಾಗಿ ನಿನ್ನೆ ಹೋಗಿದ್ದೀನಿ. ಈಗಾಗಲೇ ಅಫಿಷಿಯಲ್ ಆಗಿ ನನಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಸರ್ಕಾರದ ಆದೇಶಗಳಾಗಿದೆ. ಆದೇಶವನ್ನು ಯಾವುದೇ ಕಾರಣಕ್ಕೆ ನಾನು ಒಬ್ಬಂದಲ್ಲ ಈ ಥರ ಆಗಿರೋದು, ಹತ್ತಾರು ಕಡೆ ಆಗಿದೆ. ಹತ್ತಾರು ಕಡೆಯಲ್ಲಿ ಇವತ್ತು ಕೂಡ BJP ಇದ್ದಾರೆ, ದಳದವರು ಇದ್ದಾರೆ, ಕಾಂಗ್ರೆಸ್ ಅವರು ಬಹುತೇಕ ಇದ್ದಾರೆ. ಅದಲ್ಲದೆ ಸನ್ಮಾನ್ಯ KJ George ಅವರು, ನಾನೇ ಚಿಕ್ಕಮಂಗ್ಳೂರ್ಗೆ ಹೋಗಿದ್ದೆ ಗೌಡ್ರೆ, ಅಲ್ಲಿ IBNA ಅವರು ಉಸ್ತುವಾರಿ ಮಂತ್ರಿಗಳ ಕಚೇರಿ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂದರೆ ಇನ್ ಇಂಟ್ರೆಸ್ಟ್ ಆಫ್ ಪಬ್ಲಿಕ್, ಸಾರ್ವಜನಿಕ ಜೀವನಕ್ಕೆ, ಸಾರ್ವಜನಿಕರ ಜೊತೆಯಲ್ಲಿ ಒಡನಾಟ ಬಯಸೋದಕ್ಕೆ. ಇವತ್ತು ನೋಡಿ ಇಲ್ಲಿ ಬಂದರೆ ಇಷ್ಟೊಂದು ಜನ ನಾವು ಗುರ್ತಿಡೋಕ್ಕಾಯ್ತದ. ಒಂದು ಬಂದಾಗ ಬಂದಂಥ ಜನಕ್ಕೆ ಸಣ್ಣ ಪುಟ್ಟ ಒಂದಷ್ಟು ಕೆಲಸ ಮಾಡ್ಕೊಡೋದಕ್ಕೋಸ್ಕರವಾಗಿ ಅದನ್ನು ನಾವು ಒಂದು ಊರ್ಗೋಲಾಗಿ ಉಪಯೋಗಿಸ್ಕೋತೀವಿ ವಿನ ಅಲ್ಲಿ ಬೇರೆ ಏನೇನು ಅಲ್ಲ. ಅದಕ್ಕೋಸ್ಕರವಾಗಿ ಅದು ಸತ್ಯ ಅಂತ ಆಗಿದೆ. ನಾನು ಈಗಾಗಲೇ ಒಬ್ಬ ಲೋಕಸಭಾ ಸದಸ್ಯನಾಗಿ ಈ ಭಾಗದ ಜನ ನನಗೆ ಆಶೀರ್ವಾದ ಮಾಡಿದ ಮೇರೆಗೆ ಕೇಂದ್ರದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ನೆಚ್ಚಿನ ಗೃಹ ಮಂತ್ರಿಗಳು ಮತ್ತು ನಮ್ಮ ಎಲ್ಲ ಮುಖಂಡರು ನನ್ನನ್ನು ಮೊದಲನೇ ಬಾರಿಗೆ Tumakuru ಇಗೆ ಮಂತ್ರಿ ಸ್ಥಾನ ಸಿಗ್ತದೆ ಅಂದರೆ ಎಲ್ಲ ಒಂದು ಕಡೆ ನನಗೊಂದು ಅದೃಷ್ಟವಂತ ಅನ್ನಿದ್ದು, ನಾನು 94ರಲ್ಲಿ ವಿಧಾನಸಭೆಗೆ ಬಂದೆ, ಅವತ್ತು ಕೂಡ ಮಂತ್ರಿ ಆದೆ. ತಿರ್ಗಾ ಲೋಕಸಭೆಗೆ ಹೋದೆ, ಅಲ್ಲೂ ಏನಾಯಿತು, ಅದೇ ಕೆಲಸ ಆಗಿದೆ. ಇವೆಲ್ಲ ಭಗವಂತನ. ನೀನೇ ಏನ್ ಬೇಡ್ತಿ ತೀರ್ಮಾನ ನಿನಗೆ ಬಿಟ್ಟಿದ್ದು ನನಗೆ.